ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇಡೀ ಬೆಳಗಾವಿ ಸಡಗರ ಸಂಭ್ರಮದಲ್ಲಿ ಮಿಂದೇಳ್ತಾ ಇತ್ತು. ಎಲ್ಲೆಂದರಲ್ಲಿ ಕನ್ನಡದ ಹಾಡುಗಳು, ಕನ್ನಡ ಪರ ಘೋಷಣೆಗಳು, ಎಲ್ಲೆಂದರಲ್ಲಿ ಕನ್ನಡದ ಇಂಪು ಪಸರಿಸ್ತಾ ಇತ್ತು. ಆದ್ರೆ ನೋಡ ನೋಡ್ತಾ ಇದ್ದಂತೆ ಕೆಲವು ದುಷ್ಕರ್ಮಿಗಳು ಏಕಾಏಕಿ ಬಂದು ಕೆಲವರ ಮೇಲೆ ದಾಳಿ ಮಾಡಿದ್ದಾರೆ. 5 ಜನರ ಮೇಲೆ ಹಿಗ್ಗಾಮುಗ್ಗಾ ದಾಳಿ ಮಾಡಿದ್ದಾರೆ. ಕೈಯಲ್ಲಿ ಚಾಕು ಹಿಡಿದು ಚಾಕುವಿನಿಂದ ಇರಿದಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಇರಿತಕ್ಕೆ ಒಳಗಾದವರನ್ನ ಈಗಾಗಲೇ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇದೇ ವೇಳೆ ಇಬ್ಬರ ಸ್ಥಿತಿ ಗಂಭೀರವಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈಗ ಆಸ್ಪತ್ರೆಗೆ ಪೊಲೀಸರು ಬಂದಿದ್ದಾರೆ. ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಚಾಕು ಇರಿತ ಆಗೋದಕ್ಕೆ ಕಾರಣ ಏನು? ಏನಾದರೂ ಕಿರಿಕಾಗಿತ್ತ ಅಥವಾ ಹಳೆ ದ್ವೇಷ ಏನಾದರೂ ಕಾರಣನ? ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಲಾಗ್ತಾ ಇದೆ. ಜೊತೆಗೆ ಚಾಕುವಿನಿಂದ ಇರಿದವರು ಎಲ್ಲಿಗೆ ಪರಾರಿಯಾದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಅವರ ಹೆಡೆಮುರಿ ಕಟ್ಟೋದಕ್ಕೂ ಕೂಡ ಪೊಲೀಸ್ ಅಧಿಕಾರಿಗಳು ಈಗ ಬಲೆ ಬೀಸಿದ್ದಾರೆ. ಯಾರ್ಯಾರು ಚಾಕುವಿನಿಂದ ಇರಿದು ಅಲ್ಲಿಂದ ಪರಾರಿಯಾಗಿದ್ದಾರೆ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಅಂತ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ತಂಡಗಳನ್ನ ರಚನೆ ಮಾಡಿ ಹುಡುಕಾಡಲಾಗ್ತಾ ಇದೆ. ಆದ್ರೆ ಒಂದು ಭಾರಿ ಅವಘಡಕ್ಕೂ ಕೂಡ ಇದು ಕಾರಣ ಆಗ್ತಾ ಇತ್ತು. ಒಂದು ಭಾರಿ ಆಕ್ರೋಶಕ್ಕೆ ಇದು ಕಾರಣ ಆಗಿದೆ ಸ್ಥಳದಲ್ಲಿ. ಇನ್ನು ಯಾವ ಕಾರಣಕ್ಕಾಗಿ ಈ ಒಂದು ಘಟನೆ ನಡೀತು, ಗಲಭೆಗೂ ಕೂಡ ಕಾರಣ ಆಗುವಂತಹ ಸಾಧ್ಯತೆ ಇತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕಾಗಿ ಈ ಒಂದು ಘಟನೆ ಸಂಭವಿಸ್ತು, ಯಾವ ಕಾರಣಕ್ಕಾಗಿ ಚಾಕುವಿನಿಂದ ಇರಿದ್ರು, ಹಳೆ ದ್ವೇಷ ಏನಾದರೂ ಕಾರಣನ ಅಥವಾ ವೈಯಕ್ತಿಕ ದ್ವೇಷ ಏನಾದರೂ ಕಾರಣನ, ಸ್ಥಳದಲ್ಲಿ ಯಾವುದಾದ್ರೂ ಗಲಾಟೆ ಏನಾದರೂ ನಡೀತಾ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚಾಕುವಿನಿಂದ ಇರಿದ್ರ, ಈ ಬಗ್ಗೆ ತನಿಖೆ ಬಳಿಕವಷ್ಟೇ ಮಾಹಿತಿಗಳು ಲಭ್ಯವಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಈ ಚಾಕು ಇರಿತಕ್ಕೆ ಏನು ಒಳಗಾಗಿದ್ದಾರೆ, ಯಾವ ಕಾರಣಕ್ಕಾಗಿ ಚಾಕುವಿನಿಂದ ಇರಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ, ಏನಾದರೂ ಮಾಹಿತಿಗಳು ಲಭ್ಯವಾಗಿದೆಯಾ?
ಸಂತೋಷ್, ಈಗ ಪ್ರಮುಖವಾಗಿ ಏನು ಬೆಳಗಾವಿ ನಗರ ವಾಯು ಜಂಕ್ಷನ್ ಬಳಿ ರಾಜ್ಯೋತ್ಸವದ ಮೆರವಣಿಗೆ ಬರ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಎರಡು ಏನು ಡಾಲ್ಬಿಗಳ ರೂಪಕ ಮೆರವಣಿಗೆ ಕೂಡ ಸಾಗ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಒಂದು ಗಲಾಟೆ ಆಗಿದೆ. ಆ ಒಂದು ಗಲಾಟೆಯಲ್ಲಿ ನಾಲ್ವರಿಗೆ ಈಗ ಏನು ಒಂದು ಚಾಕು ಏರ್ತಾ ಆಗಿರ್ತಕ್ಕಂಥ ಒಬ್ಬನಿಗೆ ತಲೆಗೆ ಗಂಭೀರವಾಗಿ ಗಾಯಗೊಂಡಿದೆ. ಜೊತೆಗೆ ಐವರು ಜನರು ಕೂಡ ಏನು ಔಟ್ ಆಫ್ ಡೇಂಜರ್ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತದೆ. ಜೊತೆಗೆ ಯಾರು ಹಲ್ಲೆ ಮಾಡಿದ್ದಾರೆ, ಯಾಕೆ ಹಲ್ಲೆ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ ಕೂಡ ಈಗ ಏನು ಪ್ರಮುಖವಾಗಿ ಪೊಲೀಸರು ಕೂಡ ಪಡಿತಾ ಇದ್ದಾರೆ. ಗಲಾಟೆ ಆದಂತ ಸ್ಥಳದಲ್ಲಿ ಇರ್ತಕ್ಕಂಥ ಸಿಸಿಟಿವಿ ಪರಿಶೀಲನೆ ಕೂಡ ಈಗ ಪೊಲೀಸ್ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಈಗ ನಿಖರವಾದಂತ ಈ ಒಂದು ಏನು ಆದಂತ ಘಟನೆಗೆ ನಿಖರವಾದಂತ ಯಾವುದೇ ರೀತಿ ಮಾಹಿತಿ ಲಭ್ಯವಾಗಿಲ್ಲ. ಆದ್ರೆ ಒಳ್ಳೆ ಸ್ಥಳಕ್ಕೆ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಕೂಡ ಭೇಟಿ ನೀಡಿ ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಪ್ರತಿ ವರ್ಷ ರಾಜ್ಯೋತ್ಸವ ಸಂದರ್ಭದಲ್ಲಿ ಏನು ರಾತ್ರಿ ಮೆರವಣಿಗೆ ನಡೆಯುತ್ತೆ. ಮೆರವಣಿಗೆ ಸಣ್ಣ ಪುಟ್ಟ ವಿಚಾರಕ್ಕಾಗಿ ಈ ರೀತಿ ಗಲಾಟೆಗಳಾಗಿ ಚಾಕು ಇರಿತ ಪ್ರಕರಣಗಳು ಕೂಡ ಪ್ರತಿ ವರ್ಷ ನಡೀತಾ ಬಂದಿದೆ. ಈ ವರ್ಷ ಕೂಡ ಅದೇ ರೀತಿಯ ಒಂದು ಡ್ಯಾನ್ಸ್ ಮಾಡುವಂತ ವಿಚಾರದಲ್ಲಿ ಒಂದು ಗಲಾಟೆ ಆಗಿದೆ ಅನ್ನುವಂತ ಮಾಹಿತಿಗಳು ಈಗ ಪ್ರಾಥಮಿಕವಾಗಿ ಹೇಳ್ತಾ ಇದ್ರು ಕೂಡ ಪೊಲೀಸರೀಗ ಏನು ಗಾಯಗೊಂಡಂತವ್ರು ಪ್ರಾಥಮಿಕ ಮಾಹಿತಿ ನಿಖರ ಮಾಹಿತಿ ಆದಷ್ಟು ಮತ್ತು ಹಲ್ಲೆ ಮಾಡಿದಂತ ಆರೋಪಿಗಳು ಯಾರಾದ್ರು ಅವರ ಮಾಹಿತಿ ಏನಾದ್ರು ಏನು ಹಲ್ಲೆ ಒಳಗಾದವ್ರ ಮಾಹಿತಿ.
ಈಗ ಶ್ರೀಧರ್, ಈ ಘಟನೆ ಸಂಭವಿಸಿರೋದು ಎಲ್ಲಿ, ಸ್ಥಳದಲ್ಲಿ ಯಾವ ರೀತಿ ವಾತಾವರಣ ಈಗ ಸೃಷ್ಟಿಯಾಗಿದೆ, ಜೊತೆಗೆ ಯಾವಾಗ ನಡೆದಂತಹ ಘಟನೆ ಇದು ಅಂತ?
ಒಂದು 500 ಮೀಟರ್ ದೂರದಲ್ಲಿ ಬರ್ತಕ್ಕಂತ ವೈ ಜಂಕ್ಷನ್ ಅಂದ್ರೆ ಲಕ್ಷ್ಮೀ ಕಾಂಪ್ಲೆಕ್ಸ್ ಅಂತ ಹೇಳ್ತಾರೆ. ಆ ಒಂದು ವೈ ಜಂಕ್ಷನ್ ಅಲ್ಲಿ ಆದಂತ ಘಟನೆ ಇದು. ಆ ಒಂದು ಘಟನೆ ಅಲ್ಲಿ ಈಗ ನೂರಾರು ಜನರು ಕೂಡ ಇನ್ನೂ ಕೂಡ ಮೆರವಣಿಗೆ ಕೂಡ ಸಾಗ್ತಾ ಇದೆ. ಜೊತೆಗೆ ಈಗ ಈಗಷ್ಟೇ ಪೊಲೀಸರು ಒಂದು ಘಟನೆ ಆದ ಬಳಿಕ ಏನು ರಾಜ್ಯೋತ್ಸವ ಮೆರವಣಿಗೆಯನ್ನ ಇದ್ದಂತ ಜನರನ್ನ ಅಲ್ಲಿಂದ ಮನೆಗೆ ಹೋಗಿ ತೆರಳುವಂತ ಈಗಾಗಲೇ ಸೂಚನೆ ಕೂಡ ಕೊಡ್ತಿರ್ತಕ್ಕಂಥದ್ದು. ಈಗ ಒಂದು ಅಂಶ ಏನಂದ್ರೆ ಈಗಾಗಲೇ ಕನ್ನಡ ರಾಜ್ಯೋತ್ಸವಕ್ಕೆ ರಾಜ್ಯದ ನಾನಾ ಭಾಗದಿಂದ ಸಾಕಷ್ಟು ಜನರು ಬಂದಿದ್ರಿಂದ ಚೆನ್ನಮ್ಮ ಸರ್ಕಲ್ ಸೇರಿದಂತೆ ಸುತ್ತಮುತ್ತಲಿನ ಏನು ರಸ್ತೆಗಳಿದಾವೆ ಸಂಪೂರ್ಣವಾಗಿ ಜನಸಂದಣಿಯಿಂದ ತುಂಬಿ ತುಳುಕ್ತಾ ಇದಾವೆ. ಜೊತೆಗೆ ಏನು 50ಕ್ಕೂ ಅಧಿಕ ರೂಪಕ ವಾಹನಗಳು ಮತ್ತು 30ಕ್ಕೂ ಅಧಿಕ ಡಾಲ್ಬಿ ಜೊತೆಗೆ ಒಂದು ಏನು ರೂಪಕ ವಾಹನ ಬರ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯ ಜನರು ಒಂದು ಕೂಡಿದ್ರು. ಆ ಒಂದು ಕಾರಣಕ್ಕಾಗಿ ಈಗ ಆ ಘಟನೆಗೆ ನಿಖರವಾದಂತ ಕಾರಣ ಗೊತ್ತಾಗಿಲ್ಲ. ಅದು ಸದ್ಯಕ್ಕೆ ಈಗ ಚಾಕುಗೊಳಗಾದವರನ್ನ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆ ಕೊಡಲಾಗ್ತದೆ. ಜೊತೆಗೆ ಪೊಲೀಸ್ ತನಿಖೆ ಬಳಿಕ ನಿಖರವಾದಂತ ಮಾಹಿತಿ ಗೊತ್ತಾಗಲಿದೆ.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.